ಸ್ನೇಹಿತರೆ, ಎಂಜಿನರೇಗಾ ಯೋಜನೆಯಡಿಯಲ್ಲಿ ಎಮ್ಮೆ ಶೆಡ್ ನಿರ್ಮಾಣಕ್ಕೆ ಐವತ್ತೇಳು ಸಾವಿರ ರೂಪಾಯಿಯವರೆಗೂ ಸಹಾಯಧನ ನೀಡುವಂತಹ ಸರ್ಕಾರದ ಗ್ರಾಮೀಣ ಅಭಿವೃದ್ಧಿ ಯೋಜನೆಗೆ ಉತ್ತೇಜನ ನೀಡಲು ಶೆಡ್ ನಿರ್ಮಾಣಕ್ಕೆ ಸಹಾಯಧನ ನೀಡುತ್ತಿದೆ. ಅದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿನ ಇವತ್ತು ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಯೋಜನೆಯ ಪರಿಚಯವನ್ನು ನಾವು ನೋಡಬೇಕಾದ್ರೆ, ಈ ಎಂಜಿನರೇಗಾ ಯೋಜನೆಯು ಎರಡು ಸಾವಿರದ ಐದರಲ್ಲಿ ಜಾರಿಗೆ ಬಂದ ಯೋಜನೆಯಾಗಿದ್ದು, ಇದು ಗ್ರಾಮೀಣ ಪ್ರದೇಶದ ಬಡ ಕುಟುಂಬಗಳಿಗೆ ವರ್ಷದಲ್ಲಿ ನೂರು ದಿನಗಳ ವೇತನದ ಕೆಲಸದ ಭರವಸೆಯನ್ನು ನೀಡುವಂತಹ ಯೋಜನೆ ಇದಾಗಿದ್ದು, ಇದರಡಿಯಲ್ಲೇ ರೈತರಿಗೆ ಶಾಶ್ವತ ಉದ್ಯೋಗ ಹಾಗೂ ಜೀವನೋಪಾಯಕ್ಕಾಗಿ ಶೆಡ್ ನಿರ್ಮಾಣಕ್ಕೆ ಐವತ್ತೇಳು ಸಾವಿರ ರೂಪಾಯಿದ ಸಬ್ಸಿಡಿ ಸಹಾಯಧನದ ಒಂದು ಯೋಜನೆ ಇದಾಗಿದೆ. ಹಾಗೆ ಈ ಯೋಜನೆಯ ಮುಖ್ಯ ಉದ್ದೇಶ ಏನಪ್ಪ ಅಂತಂದರೆ, ಗ್ರಾಮೀಣ ಪ್ರದೇಶದಲ್ಲಿ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವುದು, ಮಹಿಳೆಯರ ಸಬಲೀಕರಣ ಮಾಡುವುದು ಮತ್ತು ಸ್ಥಳೀಯ ಮೂಲ ಸೌಕರ್ಯಗಳ ಅಭಿವೃದ್ಧಿ ಮಾಡುವುದರ ಜೊತೆಗೆ ಕೃಷಿ ಹಾಗೂ ಪಶುಸಂಗೋಪನೆಗೆ ಬೆಂಬಲವನ್ನು ನೀಡುವುದು ಈ ಯೋಜನೆಯ ಮುಖ್ಯ ಉದ್ದೇಶ ಆಗಿದೆ. ನಾವು ಇಲ್ಲಿ ಸಹಾಯಧನದ ಮೊತ್ತವನ್ನು ನೋಡಬೇಕಾದ್ರೆ, ಹಸು ಎಮ್ಮೆ ಶೆಡ್ ನಿರ್ಮಾಣಕ್ಕೆ ಐವತ್ತೇಳು ಸಾವಿರ ರೂಪಾಯಿ ಸಹಾಯಧನ ಮತ್ತು ಅದೇ ರೀತಿ ಹತ್ತು ಸಾವಿರದ ಐದುನೂರ ಐವತ್ತಾರು ಕೂಲಿಯಾಗಿ ಮತ್ತು ನಲವತ್ತಾರು ಸಾವಿರದ ಆರುನೂರ ನಲವತ್ತ್ನಾಲ್ಕು ರೂಪಾಯಿ ಸಾಮಗ್ರಿಯಾಗಿ ಗರಿಷ್ಠ ಐದು ಲಕ್ಷದವರೆಗೆ ವೈಯಕ್ತಿಕ ಕಾಮಗಾರಿಗಳಿಗೂ ಸಾಲ ನೀಡುವಂಥದ್ದು ಲಾಭ ಈ ಯೋಜನೆಯದಾಗಿದೆ. ಮತ್ತು ಅದೇ ರೀತಿ ಈ ಶೆಡ್ ನಿರ್ಮಾಣದ ಪ್ರಯೋಜನಗಳು ಏನಪ್ಪ ಅಂತಂದರೆ, ಜಾನುವಾರುಗಳಿಗೆ ಆರೋಗ್ಯಕರ ವಾಸಸ್ಥಳವನ್ನು ಒದಗಿಸಿಕೊಡುತ್ತದೆ ಮತ್ತು ಅದೇ ರೀತಿ ಇದರಿಂದ ಹಾಲು ಉತ್ಪಾದನೆ ಹೆಚ್ಚಳ ಆಗುತ್ತೆ. ಅದೇ ರೀತಿ ರೈತರ ಆದಾಯ ಕೂಡ ವೃದ್ಧಿಯಾಗಿ ಅವರ ಜೀವನ ಮಟ್ಟವನ್ನು ಸುಧಾರಿಸುವುದು ಈ ಯೋಜನೆಯ ಮುಖ್ಯ ಗುರಿಯಾಗಿದೆ. ಈಗ ಅರ್ಜಿ ಸಲ್ಲಿಸುವುದು ವಿಧಾನ ಹೇಗಪ್ಪ ಅಂತಂದರೆ, ಮೊದಲಿಗೆ ನಾವು ನಮ್ಮ ಹತ್ರ ಜಾಬ್ ಕಾರ್ಡ್ ಇರಬೇಕು. ಅದೇ ರೀತಿ ಪಶು ವೈದ್ಯರಿಂದ ದೃಢೀಕರಣ ಪತ್ರ ಪಡೆದಿರಬೇಕು. ಅದು ಯಾವ ಪ್ರಮಾಣ ಪತ್ರಪ್ಪ ಅಂದರೆ, ನಿಮ್ಮ ಬಳಿ ಈಗಾಗಲೇ ಹಸು ಎಮ್ಮೆ ಲಭ್ಯವಾಗಿದೆ, ಹಾಗಾಗಿ ನಾವು ಪಶು ಸಾಕಾಣಿಕೆ ಮಾಡ್ತಾ ಇದ್ದೀವಿ ಅಂತ ಪಶು ವೈದ್ಯರಿಂದ ದೃಢೀಕರಣ ಪತ್ರ ಪಡ್ಕೋಬೇಕು. ಅದೇ ರೀತಿ ಗ್ರಾಮ ಪಂಚಾಯತಿಗೆ ಅರ್ಜಿಯನ್ನು ಸಲ್ಲಿಸಬೇಕು. ಇಲ್ಲಿ ಯಾವುದೇ ರೀತಿಯಾದಂಥ ಆನ್ಲೈನ್ ವ್ಯವಸ್ಥೆ ಇಲ್ಲ, ಹಾಗಾಗಿ ನೀವು ಗ್ರಾಮ ಪಂಚಾಯಿತಿಗೆ ಹೋಗಿ ಅರ್ಜಿ ಸಲ್ಲಿಸಬೇಕು. ಸ್ಥಳ ಪರಿಶೀಲನೆ ಮಾಡಿ ಬಳಿಕ ಅನುಮತಿ ಸಿಗ್ತದೆ. ಯಾವುದಕ್ಕೆ? ಇದಕ್ಕೆ ಅರ್ಜಿ ಸಲ್ಲಿಸಲಿಕ್ಕೆ.
ಅರ್ಜಿ ಸಲ್ಲಿಸೋಕ್ಕೆ ವಿಧಾನ ನೋಡಿದ್ವಿ. ಈಗ ಅಗತ್ಯ ದಾಖಲೆಗಳನ್ನು ನಾವು ನೋಡಿದ್ರೆ ಜಾಬ್ ಕಾರ್ಡ್ ಪ್ರತಿಯನ್ನು ನಿಮ್ಮ ಬಳಿ ಇರಬೇಕು, ಆಧಾರ ಕಾರ್ಡ್, ಭೂಮಿಯ ದಾಖಲೆ, ಬ್ಯಾಂಕ್ ಖಾತೆ ವಿವರಗಳು ಮತ್ತು ಪಶು ವೈದ್ಯರಿಂದ ದೃಢೀಕರಣ. ಹೇಳಿದ್ನಲ್ಲ, ನಮ್ಮ ಬಳಿ ಹಸುಗಳಿವೆ, ನಾವು ಹಸು ಸಾಕಾಣಿಕೆ ಮಾಡ್ತಾ ಇದ್ದೀವಿ ಅಂತ ನಿಮ್ಮ ಹತ್ತಿರದ ಪಶು ವೈದ್ಯರಿಂದ ದೃಢೀಕರಣ ಪ್ರಮಾಣ ಪತ್ರವನ್ನು ಪಡೆದರೆ ಮಾತ್ರ ಇಲ್ಲಿ ನಿಮಗೆ ಬಹಳಷ್ಟು ಸೌಲಭ್ಯಗಳು ಸಿಗೋ ಸಾಧ್ಯತೆಗಳು ಇದೆ. ಮತ್ತು ಅದೇ ರೀತಿ ಕುರಿ ಮೇಕೆ ಸಾಕಣೆಯ ಯೋಜನೆಗಳು ಇದರಲ್ಲಿ ನಿಮಗೆ ಬರ್ತವೆ. ಅದ್ಯಾವತ್ತಂದರೆ ಅಮೃತ್ ಸ್ವಾಭಿಮಾನಿ ಕುರಿಗಾಹಿ ಯೋಜನೆ ಅಡಿಯಲ್ಲಿ ಇಪ್ಪತ್ತು ಪ್ಲಸ್ ಒಂದು ಕುರಿ ಘಟಕಕ್ಕೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಸಹಾಯಧನ ಲಭ್ಯವಿರ್ತದೆ. ಇದರಲ್ಲಿ ರಾಜ್ಯ ಸರ್ಕಾರದಿಂದ ಶೇಕಡ ಇಪ್ಪತ್ತೈದರಷ್ಟು ಸಹಾಯಧನ ಇಲ್ಲಿ ನಿಮಗೆ ಸಿಗ್ತದೆ. ವಿಶೇಷ ಅನುಕೂಲಗಳನ್ನು ನಾವು ನೋಡಿದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಆರು ಪ್ಲಸ್ ಒಂದು ಕುರಿ ಘಟಕಕ್ಕೆ ನಲವತ್ತೈದು ಸಾವಿರ ರೂಪಾಯಿ ಲಾಭ, ಅದರಲ್ಲಿ ಶೇಕಡ ತೊಂಬತ್ತರಷ್ಟು ಸಹಾಯಧನ ನೀಡಲಾಗ್ತದೆ. ಈ ಯೋಜನೆಯಿಂದ ರೈತರಿಗೆ ಲಾಭಗಳೇನು ಅಂತ ನಾವು ನೋಡಿದ್ರೆ ಆರ್ಥಿಕ ಸ್ವಾವಲಂಬನೆ, ಅಂದರೆ ಇದರಿಂದ ತಲಾ ಆದಾಯ ಅಧಿಕ ಆಗ ಆಗಿ ಅವರಿಗೆ ಆರ್ಥಿಕ ಸ್ವಾವಲಂಬನೆ ನೀಡ್ತದೆ. ಅದರ ಜೊತೆಗೆ ಜಾನುವಾರುಗಳ ಸುರಕ್ಷತೆ, ಜಾನುವಾರುಗಳನ್ನು ಈ ದೊಡ್ಡಿಯಲ್ಲಿ ಹಾಕೋದ್ರಿಂದ ಬಹಳಷ್ಟು ರೋಗ ರುಜಿನಗಳು ಬರೋದು ಸಾಧ್ಯತೆ ಇರ್ತದೆ. ಹಾಗಾಗಿ ಈ ಶೆಡ್ ನಿರ್ಮಾಣ ಮಾಡಿಕೊಂಡು ನೀವು ನಿಮ್ಮ ಜಾನುವಾರುಗಳ ಸುರಕ್ಷತೆಯನ್ನು ಮಾಡ್ಬೋದು. ಇದ್ರ ಜೊತೆಗೆ ಶಾಶ್ವತ ಆದಾಯ ಮಾರ್ಗ, ಇದು ಶಾಶ್ವತವಾದಂತಹ ಆದಾಯ ಮಾರ್ಗನ ನಿಮಗೆ ಒದಗಿಸಿಕೊಡ್ತದೆ. ಮತ್ತು ಇದರಿಂದ ಯಾವುದೇ ರೀತಿಯಾದಂಥ ನಷ್ಟಗಳು ಜಾಸ್ತಿ ಇಲ್ಲ.